Hi hi, good morning. ಇವತ್ತು ನೋಡಿ ಬನ್ಸಿ ರವೆ ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಇವತ್ತು ನಮ್ಮ ಒಂದೊಂದು ಊರಲ್ಲಿ ಉಪ್ಪಿಟ್ಟು ಒಂದೊಂದು ರೀತಿಯಾಗಿ ಮಾಡ್ತಾರೆ ನೋಡಿ. ಮಂಗಳೂರಲ್ಲಿ ಒಂದು ಥರ ಉಪ್ಪಿಟ್ಟು ಮಾಡಿದರೆ, ಕಾಸರಗೋಡು ಒಂದು ಥರ ಮಾಡ್ತಾರೆ, ಬ್ಯಾಂಗ್ಳೂರಾಗೆ ಒಂದೊಂದು ಊರಲ್ಲಿ ಒಂದೊಂದು ರೀತಿಯಲ್ಲಿ ಉಪ್ಪಿಟ್ಟು ಮಾಡ್ತಾರೆ. ಇವತ್ತು ನಾವು ಹೇಗೆ ಉಪ್ಪಿಟ್ಟು ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ವಸೀಗರ ಮೊದಲು ಇದನ್ನು ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿಟ್ಟು ಹುರಿಬೇಕು. ಈಗ ಉಪ್ಪಿಟ್ಟು ರವೆ ಹುರಿದಿದ್ದಾಯಿತು. ಇದನ್ನು ಸ್ಟವ್ ನಾನು ಆಫ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಹುರಿದಿದ್ದೀನಿ, ಸೀದು ಹೋಗಬಾರ್ದು. ಇವಾಗ ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿನ ಕಟ್ ಮಾಡೋಣ. ಏನು ಕಟ್ ಮಾಡಲಿಕ್ಕೆಲ್ಲ ಆಗಲ್ಲ, ಕೈಯೆಲ್ಲ ನೋವು, ಆದರೂ ಮಾಡಲೇಬೇಕಲ್ಲವೇ. ದೊಡ್ಡ ಹಸಿಮೆಣಸಿನಕಾಯಿ ಇದು. ಇದನ್ನು 4 ಭಾಗ ಮಾಡ್ತಾ ಇದ್ದೀನಿ. ಹಸಿಮೆಣಸಿನಕಾಯಿ ಬೇಕು, ಒಣಗಿದ ಮೆಣಸಿನಕಾಯಿ ಕೂಡ ಬೇಕು. ನಮ್ಮ ಕಡೆ ಆ ಥರದ ತರಕಾರಿ ಎಲ್ಲ ಮಾಡಿ ಉಪ್ಪಿಟ್ಟು ಮಾಡಲ್ಲ, ತೆಂಗಿನ ತುರಿ ಎಲ್ಲ ಹಾಕ್ತೀವಿ ನಾವು. ಒಂದೊಂದು ಕಡೆ ಅವರವರ ರುಚಿಗೆ ತಕ್ಕ ಒಂದೊಂದು ರೀತಿಯ ಅಡುಗೆ ಅಲ್ವಾ. ನೋಡಿ ಇವಾಗ ಉಪ್ಪಿಟ್ಟಿಗೆ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ನಾನು ಕಟ್ ಮಾಡಿ ಆಯಿತು.
ಈಗ ನೋಡಿ, ಈರುಳ್ಳಿ, ಹಸಿಮೆಣಸಿನಕಾಯಿ, ಆಮೇಲೆ ಒಣಮೆಣಸಿನಕಾಯಿ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ತೆಂಗಿನ ತುರಿ. ಇದು ನನ್ನ ಮಗ ರಾತ್ರಿನೇ ನನಗೆ ತುರಿದು ಕೊಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಯಾಕೆ ನನಗೀಗ ಸ್ವಲ್ಪ ಕೆಳಗಡೆ ಕೂತು ತುರಿಲಿಕ್ಕಾಗಲ್ಲ. ಇದಕ್ಕೆ ತೆಂಗಿನ ತುರಿ ಬೇಕೇ ಬೇಕು ನಮ್ಮ ಉಪ್ಪಿಟ್ಟಿಗೆ. ಈಗ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮೊದಲು ಬಾಣಲಿ ಚೆನ್ನಾಗಿ ಬಿಸಿ ಆಗಲಿ. ನಾವೆಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ, ಕೊಬ್ಬರಿ ಇಲ್ಲ ಅಂದರೆ ನಮಗೆ ಬದುಕಿಲ್ಲ. ಹಾಗಾಗಿ ಇಲ್ಲಿ ನೀರು ಕೂಡ ತಗೊಂಡಿದ್ದೇನೆ. ನಾವು ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಲ್ಲ ನಾವು. ನನ್ನ ಮಗನಿಗೆ ನೈಸ್ ಮಾಡಿದರೆ ನನಗೆ ಏನು ಹೆಲ್ಪ್ ಬೇಕಾದರೂ ಮಾಡ್ತಾನೆ. ತೆಂಗಿನ ತುರಿ ತುರಿದು ಕೊಡ್ತಾನೆ, ಏನು ಬೇಕಾದರೂ. ಮತ್ತೊಂದು ಹೆಲ್ಪರ್ ಹುಡುಗಿದ್ದಾಳೆ, ಏನು ಅವನು ಸ್ವಲ್ಪ ಸಾಫ್ಟಾಗಿ ಹೇಳಬೇಕು. ನಮಗೆ ಎಲ್ಲ ಟೈಮ್ ಒಂದೇ ಥರ ಇರಲ್ಲಲ್ವಾ. ನೋಡಿ, ನಾನು ಇಲ್ಲಿ ಒಂದು 3.5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಉಪ್ಪಿಟ್ಟಿಗೆ ಮಾತ್ರ ಒಂಚೂರು ಎಣ್ಣೆ ಜಾಸ್ತಿ ಬೇಕು, ಆದರೆ ಮಾತ್ರ ಚೆನ್ನಾಗಿರೋದು. ಇದು ನೋಡಿ ಕೊಬ್ಬರಿ ಎಣ್ಣೆ ನೋಡಿ, ಊರಿಂದ ತಂದ ಕೊಬ್ಬರಿ ಎಣ್ಣೆ. ಅಲ್ಲಿ ವಿಶೇಷ ಏನಂದರೆ ಅಲ್ಲಿ ಸ್ವಲ್ಪ ಬೆಲೆ ಕಮ್ಮಿ ಇದೆ ಕೊಬ್ಬರಿ ಎಣ್ಣೆ. ಮೊದಲು ಸಾಸಿವೆ ಮತ್ತು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಈಗ ಒಣಗಿದ ಮೆಣಸು ಹಾಕ್ತಾ ಇದ್ದೀನಿ. ಒಣಗಿದ ಮೆಣಸು, ಒಣ ಮೆಣಸು. ನೆಕ್ಸ್ಟ್ ಕರಿಬೇವು ಸೊಪ್ಪು. ಈಗ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೀನಿ.
ಇವಾಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪು ಬಣ್ಣಕ್ಕೆ ತಿರುಗಬಾರ್ದು. ಉಪ್ಪಿಟ್ಟಿಗೂ ಈರುಳ್ಳಿ ಯಾವಾಗಲೂ ಬಣ್ಣ ಚೇಂಜ್ ಆಗಬಾರ್ದು. ಫ್ಯಾನ್ ಸೌಂಡಿಗೆ ನಾನು ಮಾತಾಡೋದು ಕೇಳಿಸ್ತಾ ಇಲ್ಲ. ಈಗ ಈರುಳ್ಳಿ ಫ್ರೈ ಆಯಿತು. ಇವಾಗ 1.5 ಗ್ಲಾಸ್ ರವೆಗೆ 4 ಗ್ಲಾಸ್, 4, 4.25 ಗ್ಲಾಸ್ ನೀರು ಹಾಕಬೇಕು. ಈಗ ನೀರು ಕುದೀತಾ ಇದೆ. ನಾನು ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕ ಉಪ್ಪು ಹಾಕ್ತಾ ಇದ್ದೀನಿ. ನೋಡ್ಕೊಂಡು ಹಾಕಬೇಕು ಉಪ್ಪೆಲ್ಲ. ಉಪ್ಪಿಟ್ಟಿಗೆ ಜಾಸ್ತಿ ಉಪ್ಪಾದರೆ ತಿನ್ನಲಿಕ್ಕಾಗಲ್ಲ. ಈಗ ಹುರಿದಿಟ್ಟಿರುವ ರವೆನ ಚೂರು ಚೂರು ಹಾಕ್ತಾಯಿದ್ದೀನಿ ನಾನು, ಇಲ್ಲಾಂದರೆ ಗಂಟು ಕಟ್ಕೊಳ್ಳುತ್ತೆ ಅದು. ಒಟ್ಟಿಗೆ ಹಾಕಬಾರ್ದು ರವೆನ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಆಮೇಲೆ ಒಂದೆರಡು ಕುದಿ ಬಂದಮೇಲೆ ಸಿಮ್ಮಲ್ಲಿಡಬೇಕು. ಅದರ ಮಧ್ಯೆ ಈ ಥರ ಕಲಸ್ಬೇಕು, ಇಲ್ಲಾಂದರೆ ಗಟ್ಟಿ ಗಂಟು ಕಟ್ಟುತ್ತೆ. ಗಂಟು ಕಟ್ಟಿದರೆ ಉಪ್ಪಿಟ್ಟು ತಿನ್ನಲಿಕ್ಕಾಗಲ್ಲ. ನಮ್ಮ ಮನೇಲಂತೂ ಯಾರು ತಿನ್ನಲ್ಲ ಗಂಟು ಕಟ್ಟಿದರೆ. ಹಾಗಾಗಿ ನಾನು ತುಂಬ ಸೂಕ್ಷ್ಮವಾಗಿ ಮಾಡ್ತೀನಿ. ಎರಡು ಕುದಿ ಬಂದಮೇಲೆ, ಎರಡು ಸಲ ಈಗ ಚೆನ್ನಾಗಿ ಕುದಿ ಬಂದಮೇಲೆ ನಾವು ಮೀಡಿಯಮ್ ಅಥವಾ ಸಿಮ್ಮಲ್ಲಿಟ್ಟದಲ್ಲೇ ಬೇಯುತ್ತೆ. ಈಗ ಅಲ್ಲೇ ಬೆಂದಿದೆ ನೋಡಿ. ಇವಾಗ ನಾವು ತೆಂಗಿನ ತುರಿ ಹಾಕೋಣ. ಅದೊಂದು 2 ನಿಮಿಷ ಬೇಯಬೇಕು, ಇಲ್ಲಾಂದರೆ ಉಪ್ಪಿಟ್ಟು ಕೆಟ್ಟು ಹೋಗ್ಬೋದು. ನಮ್ಮ ಉಪ್ಪಿಟ್ಟು ರೆಡಿ ಆಗ್ತಾಯಿದೆ ನೋಡಿ. ಒಂದೆರಡು ನಿಮಿಷ ಈ ಥರ ತೆಂಗಿನ ತುರಿ ಬೆಂದರೆ ಉಪ್ಪಿಟ್ಟು ರೆಡಿ. ಈಗ ನಮ್ಮ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಇನ್ನು ಟೇಬಲ್ ಮೇಲೆ ಬಡಿಸಿಡೋಣ, ಅವರಿಗೆ ಬೇಕಾದಷ್ಟು ತಿಂತಾರೆ. ಇಲ್ಲಿ ನಮ್ಮನೇಲಿ ಫುಡ್ಡೆಲ್ಲ ವೇಸ್ಟ್ ಮಾಡಲ್ಲ. ಜೀವನದಲ್ಲಿ ತುಂಬ ಕಷ್ಟಪಟ್ಟು ನಮಗೆ ಫುಡ್ ಸಿಕ್ಕಿರೋದು, ಹಾಗಾಗಿ ಫುಡ್ಡೆಲ್ಲ ವೇಸ್ಟ್ ಮಾಡಲ್ಲ. ಬಿಸಿ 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 ಉಪ್ಪಿಟ್ಟು ರೆಡಿ. ಯಾರಿಗುಂಟು ಯಾರಿಗಿಲ್ಲ, ಬನ್ನಿ ತಿನ್ನೋಣ. ಇದಕ್ಕೆ ಯಾವಾಗಲೂ ಹಾಡು ಹಾಡಬೇಕು. ವಾಸಂತಿ ನಲಿದಾಡೋ, ವಾಸಂತಿ ನಲಿದಾಡೋ.
ನೋಡಿ, ಈಗ ಹೊರಗಿನ ಕೆಲಸ ಮುಗಿಸಿ ಒಳಗಡೆ ಬಂದೆ. ನೋಡಿ, ನನ್ನ ಉಪ್ಪಿಟ್ಟು ರೆಡಿ. ಉಪ್ಪಿಟ್ಟಿಗೆ ಈ ಬಾಳೆಹಣ್ಣು ನೋಡಿ, ಕೇರಳದ ನೇಂದ್ರ ಬಾಳೆಹಣ್ಣು. ನೀವು ಮನೆ ಹೊರಗಡೆಯಿಂದ ಬಾಳೆಹಣ್ಣಾಗಲಿ ಯಾವುದೇ ಫ್ರೂಟ್ಸ್ ನಮಗೆ ಕಾಣಲಿಕ್ಕೆ ಚೆನ್ನಾಗಿರುತ್ತೆ, ಪ್ರತಿಯೊಂದನ್ನು ತೊಳಿಬೇಕು. ಯಾಕಂದರೆ ಎಲ್ಲ ಫ್ರೂಟ್ಸ್ ಆಗಲಿ ಏನೇ ವಸ್ತುಗಳಲ್ಲಿ ಇವಾಗ ಧೂಳು ಸಾಕಷ್ಟು ಕೂತಿರುತ್ತೆ. ಹಾಗೆ ನೇಂದ್ರ ಬಾಳೆಹಣ್ಣು ನಾನು 2 ಸಲ ತೊಳೆದೆ. ಮಕ್ಕಳಿಗೆಲ್ಲ ಯಾರಿಗೂ ಕೊಡುವಾಗಲೂ ಅದು ತೊಳೆದು ಆಮೇಲೆ ಉಪಯೋಗ ಮಾಡಿ. ಈ ತಿಂಡಿ ಜೊತೆ ನನ್ನ ಇವತ್ತಿನ ಬ್ಲಾಗ್ನ ನಾನು ಮುಗಿಸ್ತೀನಿ ಬ್ಲಾಗ್ನ. ಯಾಕಂದರೆ ಇನ್ನು ಬೇರೆ ಕೆಲಸಗಳೆಲ್ಲ ಇದೆ ನೋಡಿ. ಉಪ್ಪಿಟ್ಟು ಮತ್ತು ಬಾಳೆಹಣ್ಣು, ಒಂದು ಕಪ್ಪು ಟೀ. ನಾನು ಯಾವಾಗಲೂ ಒಬ್ಬಳೇ ಕೂತು ತಿನ್ನೋದು, ಯಾಕೆಂದರೆ ನನಗೆ ತಿನ್ನುವಾಗೆಲ್ಲ ಕಿರಿಕಿರಿ ಎಲ್ಲ ಇರಬಾರ್ದು, ಬೈಯೋದು ಅದು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಬೈತಾ ಇರ್ತಾರೆ ನಮ್ಮ ಮನೆಯವರು. ಹಾಗಾಗಿ ನನಗೆ ಈ ತಿನ್ನುವಾಗ ಆರಾಮ್ ತಿನ್ನಬೇಕು, ಕಷ್ಟಪಟ್ಟು ಮಾಡ್ತೀನಿ ಅಲ್ವಾ, ಆರಾಮ್ಸೆ ತಿನ್ನಬೇಕು. ಹಾಗಾಗಿ ಇದು ಆರಾಮ ಒಬ್ಬಳೇ ಕೂತು ತಿನ್ನೋದು. ಅವ್ರ ಅಪ್ಪ ಮಗ ಒಟ್ಟಿಗೆ ತಿಂತಾರೆ, ನಾನು ಒಬ್ಬಳೇ ಕೂತು. ಮತ್ತು ನನಗೆ ಮನೆಯಲ್ಲಿ ರೀಲ್ಸ್ ಎಲ್ಲ ಮಾಡಿದರೆ ಯಾರೂ ಬೈಯೋದಿಲ್ಲ, ವೀಡಿಯೋ ಅದೆಲ್ಲ ಅವರದ್ದು ಮಾತ್ರ ಹಾಕಬಾರ್ದು ಅಷ್ಟೇ. ಆ ಥರ ಒಂದು ರಿಸ್ಟ್ರಿಕ್ಷನ್ ಇದೆ. ಅವರ ವೀಡಿಯೋ ಎಲ್ಲ ಹಾಕಬಾರ್ದು. ನಾನು ಹೇಗಾದರೂ ನೀಟಾಗಿ ಹೇಗಾದರೂ ಮಾಡ್ಬೋದು, ಅದಕ್ಕೆಲ್ಲ ನನಗೇನು ತೊಂದರೆ ಇಲ್ಲ. ಗೊತ್ತು, ನಾನೆಲ್ಲ ಆ್ಯಪಲ್ಲಿರೋದು ನಮ್ಮ ಮನೆಯವರಿಗೆಲ್ಲ ಗೊತ್ತು. ಚೆನ್ನಾಗಿದೆ ಉಪ್ಪಿಟ್ಟು. ನಮ್ಮ ಸುಮ್ಮನೆ ಬೈಯಲ್ಲ ಅವರಿಗೆ. ಈ ಥರ ಗ್ಲಾಸು, ಟೇಬಲ್ ಮೇಲೆ ಈ ಥರ ಬುಕ್ಕು, ಈ ಥರ ಪೆನ್ನು ಇದೆಲ್ಲ ಕಾಣಬಾರ್ದು ಅವರಿಗೆ. ಬಹಳ ಏನು ಹೇಳೋದು, ಶಿಸ್ತು ಮತ್ತು ಬಹಳ ಕ್ಲೀನ್ ಅವರು. ಎಲ್ಲ ಕಂಡಾಗ ನಿಮಗೆ ಬುದ್ಧಿ ಇಲ್ವಾ, ಅದು ಇಲ್ಲ, ನಮಗೆ ಆಗಲ್ಲ, ಎಷ್ಟು ಮಾಡೋದಲ್ಲ.
ಹಾಗೆ ಎಲ್ಲರಿಗೂ ಟಾಟಾ ಬಾಯ್. ನಿಮಗೆ ಸಪೋರ್ಟ್ ಮಾಡಿ, ನನ್ನ ವ್ಲಾಗ್ನ ನೋಡಿ ಆಯಿತಾ. ನನಗೆ ಗೊತ್ತು ಹಾಗೆ ಮಾಡ್ತೀನಿ. ಟಾಟಾ ಬಾಯ್.